ನಾನೇನು ಮಾಡಿಲ್ಲ ಕಣಪ್ಪ, ಅವನೇ ಮಾಡಿದ್ದೆ ಎಲ್ಲನೂ. ಅವ್ನಿಗೆ ಉಗಿಯಂಗಿದ್ರೆ ಉಗಿ. ರಿಮೋಟ್ ಕೇಳಿದ್ಕೆ ಕೊಂಡಿಲ್ಲ. ಹಿಂಗ್ ರಿಮೋಟ್ ಹಿಂಗ್ ಕಿತ್ಕೊಳಕ್ ಓದಿ ಅಷ್ಟ್ರಲ್ಲ.
ಸರಿ ಸರ್, ಸುಮ್ಮನೆ ಅದೇ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ನಮ್ಮ ನಮಸ್ಕಾರ.
ನಮಸ್ಕಾರ.
ಇದೇ ತರ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಇದೇ ತರ ವಿಡಿಯೋ ಮಾಡಿ ನನ್ನ ಮಗನ ಎತ್ತರಕ್ಕೆ ಬೆಳೆಸಿ.
ವಿಡಿಯೋ ಮಾಡಿ ಎಲ್ಲ ವಿಡಿಯೋ ನೋಡಿ. ಇದೇ ತರ.
ಇದೇ ತರ ವಿಡಿಯೋ ನೋಡಿ ನನ್ನ ಮಗನ ಸಪೋರ್ಟ್ ಮಾಡಿ, ನನ್ನ ಮಗನ ಎತ್ತರಕ್ಕೆ ಬೆಳೆಸಿ, ಆಕಾಶದಷ್ಟು ಎತ್ತರಕ್ಕೆ ಬೆಳಿಬೇಕು ನನ್ನ ಮಗ.
ಅದೇ ನನ್ನ ಆಸೆ, ಕನಸು, ಆಕಾಂಕ್ಷೆ. ನಮ್ಮ ದಡಿಯ ಇನ್ನೂ ಸ್ವಲ್ಪ ದಪ್ಪ ಆಗ್ಲಿ ಅಂತ ಆಶಿಸಿ, ಕಾಯಿ ದಡಿಯ ಅಂತ ಆಶಿಸಿ. ಏನಂತೀವ?
ಅದೆಲ್ಲ ತಪ್ಪು. ನಾವು ಸುಮ್ಮನೆ ಜೋಕ್ಸ್ಕ ಆ ಥರ ಮಾತಾಡೋದು, ಯಾರು ಆ ಥರ ಕರಿಬೇಡಿ.
ಇಲ್ಲ ಗೈಸ್, ಜೋಕ್ಸ್ಗಲ್ಲ. Off the camera, camera off ಮಾಡಿದಾಗ್ಲೂ ಅಷ್ಟೇ ಅವನ್ನ ಕಾಯಿ ದಡಿಯ ಅಂತಾನೆ ಕರೆಯೋದು ನಮ್ಮಮ್ಮ. ಕಾಯಿ ದಡಿಯ, ಆಮೇಲೆ ದಡಿ ದಡಿಯ. ಗೈಸ್, ನಾನು ಹಿಂದೆ ಬಿಟ್ಟಿದ್ನಲ್ಲ ಈ ಜುಟ್ಟು, ಇದನ್ನ ಇವತ್ತು ಕತ್ತರಿಸ್ತವನಿ. ಯಾಕಂದ್ರೆ ನಮ್ಮ ಶಶಿಕಲಂಗೆ ಅದು ಇಷ್ಟ ಆಯ್ತಿಲ್ವಂತೆ. ಕತ್ತರಿಸ್ಬಿಡಮ್ಮ.
ಕಣು ಕತ್ತರಿಸೋಗು.
ಅದಕ್ಕೋಸ್ಕರ.
ಚೆನ್ನಾಗಿ ಕಾಣಿಸ್ತಾ ಇಲ್ಲ ನೀನು.
ಒಂಚೂರು ನಮ್ಮ ಅಮ್ಮಂಗೆ
ಆಡಂದು ತಲೆ ಕಾಣುತ್ತಲ್ಲ, ಆಡನ್ ತಲೆ ಆ ಥರ ಕಾಣಿಸ್ತಾ ಇದೆ.
ನಮ್ಮಮ್ಮ ನಾವು ಯಾವಾಗಲೂ ಚೆನ್ನಾಗಿರೋದು ನೋಡ್ತಾರಲ್ವಾ, ಅದಕ್ಕೋಸ್ಕರ ಇವಾಗ ಕತ್ತರಿಸ್ಬಿಡ್ತೀನಿ ಈ ಸಲ. ಏನೇ ಮಕ ತೊಳ್ಬಿಟ್ಟು ಬೆಳ್ ಬೆಳ್ಳ ಕಾಣಿಸ್ತಿದ್ಯಾ? ಗೈಸ್, ನಾನು ಮತ್ತೆ ನನ್ನ ಮಿಸ್ಸಸ್ ಇವಾಗ ಕಟಿಂಗ್ ಮಾಡ್ಸ್ಕೊಬರಕು ಇದ್ದಾವೆ. ಗೈಸ್, ನಾನು ಕಟಿಂಗ್ ಮಾಡ್ಸಕ್ ಕರ್ಕೊ ಹೋಗೋಕೆ ಅನ್ಕ ಇವನ್ನ ಕರ್ಕೊ ಬಂದ್ರೆ, ಈ ಲೋಪರ್ ನನ್ನ ಮಗ ಕೌಗೆ ನೀರ್ ಕುಡ್ಸಕ್ಕೆ ಅನ್ಕ ನಾನು ಇಲ್ಲಿ ಗಂಟೆ ಕರ್ಕೊ ಬಂದ. ಯಾರು ನಿಮ್ ಗರ್ಲು?
ಅಲ್ಲಿ ಇಲ್ಲಿ.
ನೀನೇ ಕಣೆ ನಮ್ ಗರ್ಲು. ಓಹೋ, ಇದ ಗರ್ಲು. ಹೆಸ್ರೇನ್ ಕಟ್ಟಿದೀಯ ಇದಕ್ಕೆ?
ಇದಕ್ಕೆ ಐಶ್ವರ್ಯ ರೈ ಅಂತ.
ಲೋಪರ್ ನನ್ ಮಗ ಈ ಹಸುಕ್ಕೆ ಐಶ್ವರ್ಯ ರೈ ಅಂತ ಕಟ್ಟೋನಂತೆ. ಅಲ್ಲ, ಆ ಹಸುಕ್ಕೆ
ಬಂಗಾರಮ್ಮ.
ಲಕ್ಸ್ ಇತ್ತಲ್ಲ, ಎಲ್ಲಿ ಅದು?
ಲಕ್ಸು ಸೇಲ್ ಮಾಡ್ಬಿಟ್ಟೆ.
ಲಕ್ಸ್ ಸೇಲ್ ಮಾಡ್ಬಿಟ್ಟ. ಸನ್ನಿ ಲಿಯೋನು, ಸನ್ನಿ ಲಿಯೋನು.
ಸನ್ನಿ ಲಿಯೋನ್ ತರ್ಬೇಕು ಈಗ.
ಹಸಿಗೆ ಸಂತೂರು ಲಕ್ಸು ಅಂತ ಹೆಸರಿಟ್ಟಿರೋದು ಗೈಸ್ ಇವನು ಲೋಪರ್ ನನ್ ಮಗ. ಇದಾಕ ತಪ್ಪೇನ, ಪುಣ್ಯ ಬರ್ತದ ನಿಂಗೆ. ಗೈಸ್, ಕೊನೆಗೂ ಕಟಿಂಗ್ ಮಾಡಿಸ್ಬಿಟ್ಟು ಕಟಿಂಗ್ ಹೆಂಗ್ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡ್ಬಿಡಿ. ನಮ್ಮ ಅವನ್ಗೆ ಇಷ್ಟ ಆಯ್ತಿರ್ಲಿಲ್ಲ ಗೈಸ್ ನಾನು ಕಟಿಂಗ್ ಮಾಡಿಸ್ತಿದ್ದು. ಈ ಕಟಿಂಗ್ ನಿಮ್ಗೆ ಒಂದ್ ಇಬ್ರು ಮೂರು ಜನ ಕಮೆಂಟಲ್ಲೂ ಕಮೆಂಟ್ ಹಾಕಿದ್ರಿ, ಈ ಕಟಿಂಗ್ ಚೆನ್ನಾಗಿಲ್ಲ ಬ್ರೋ, ಚೇಂಜ್ ಮಾಡಿಸಿ ಅಂತ. ಸೊ ಚೇಂಜ್ ಮಾಡಿಸ್ಬಿಡಿ ಗೈಸ್, ಹೆಂಗೈತೆ ಅಂತ ಕಮೆಂಟ್ ಮಾಡಿ. How is my cutting?
ಕಿರಿಕು ಇದಕ್ಕ.
Yeah, let's see. ಹಾ, ಪೈನಾ ಚೆನ್ನಾಗೈತಾ?
ಮುಂದ್ಗಡೆ ಇನ್ನೊಂಚೂರು ಕಟ್ ತೆಗಿಸ್ಬೇಕಾಗಿತ್ತು ಅದ ನೆತ್ತಿ ಮೇಲೆ.
ಫಸ್ಟ್ ಟೈಮು ಚೆನ್ನಾಗದೆ ಅಂತ ಹೇಳಿದ್ಕೆ ಖುಷಿ ಪಟ್ಟಿ, ಅದ್ರಲ್ಲೂ ಇನ್ನೂ ಒಂಚೂರು ತೆಗ್ಸ್ಬೇಕು ಅಂತೀಯಲ್ಲ ನನ್ನ ತಾಯಿ. ಹಿಡ್ಕೊ. ಗೈಸ್, ನಮ್ಮ ಅಟ್ಟಿಗೆ ಎಲ್ಲ ಪಾಲಿಶ್ ಮಾಡೋರು ಬಂದವ್ರೆ. ಹೊಸ ಡೈನಿಂಗ್ ಟೇಬಲ್ ಮಾಡಿಸ್ತಾ ಇರೋದು.
ಶಶಿಕಲಾ, ಅದರಲ್ಲೂ ಚೀಟಿ ದುಡ್ಡು ತೆಗೆದ್ಬಿಟ್ಟು ಮಾಡಿಸ್ತಾ ಇರೋದು ಗೈಸ್, ಎಲ್ಲ ಫುಲ್ ಕ್ಯಾಶ್ ಕೊಟ್ಟು ಮಾಡಿಸ್ತಾ ಇಲ್ಲ. 50,000 ಚೀಟಿ ದುಡ್ಡು ತೆಗೆದ್ಬಿಟ್ಟು ಅದರಲ್ಲಿ ಈ ಒಂದು ಡೈನಿಂಗ್ ಟೇಬಲನ್ನು ಮಾಡಿಸ್ತಾ ಇರುವುದು. ಮಿಡಲ್ ಕ್ಲಾಸ್ ಅಂದ್ರೆ ಹಿಂಗೆ ಅಲ್ವಾ? ಚೀಟಿ ದುಡ್ಡು ತಗೋ, ಸಣ್ಣ ಸಣ್ಣ ಆಸೆ ಪೂರೈಸ್ಕೋ, ಇಷ್ಟೇ ಮಿಡಲ್ ಕ್ಲಾಸ್ ಜೀವನಗಳೆಲ್ಲ ಅಲ್ಲ ಶಶಿಕಲಾ?
ನೀನ್ ಹುಟ್ಟಿದೆಯಲ್ಲ ಧೀರಾದಿ ಧೀರ.
ಧೀರ.
ರಾಜ್ಕುಮಾರ, ನಮ್ಮ ಆಸೆ ತೀರ್ಸಕ.
ಎಸ್.
ಅಲ್ವಾ?
ಗೈಸ್, ನಾವು ಹುಟ್ಟಿದ ತಕ್ಕನಾಗಿ ನಮ್ಮ ಅಪ್ಪ ಅಮ್ಮನ ಆಸೆನಾದ್ರು ತೀರಿಸ್ಬೇಕು. ಹಾಂ, ಏನಾಯ್ತು? ನಾಳೆ ಗೋವಾ ಹೋಯ್ತೀನಿ.
ಅದಕ್ಲೆ?
ಸುಮ್ಮನೆ ಗೋವಾ ನೋಡ್ಕೊಂಡು ಆಮೇಲೆ ಗುಜರಾತ್ ಹೋಯ್ತೀನಿ.
ಅದೇನು ನಮ್ಗೆ ಗೊತ್ತಿಲ್ಲ ಕಣ್ ಸರತು, ನಿಜವಾಗ್ಲೂ ಸತ್ಯವಾಗ್ಲೂ ನೀನು ಏನೋ ಒಂದು ಪ್ಲಾನ್ ಮಾಡ್ಕೊ ಹೋಯ್ತಿದ್ದೆ ಕಣ್ ಸರತು.
ಅಮ್ಮ ಅಮ್ಮ ಅಮ್ಮ, ಇರಮಿದೆ ಯಾಕಮ್ಮ? ಗೋವಾಗ್ ಹೋಗ್ಬೇಕು ಕಣಮ್ಮ. ಅಮ್ಮ.
ನೀನೇನೋ ಏನೋ ಸೀಕ್ರೆಟ್ ಇಟ್ಟಿದ್ದೆ ಗೋವಾದಲ್ಲಿ.
ಏನ್ ಸೀಕ್ರೆಟ್ ಇಟ್ಟಿರ್ನಮ್ಮ?
ಮತ್ತೆ ಯಾತಕ್ಕೆ ನೀನು ಕಾಲೇಜ್ ಬಿಟ್ಬಿಟ್ಟು ಈ ತರ ನಾಟಕ ಆಡ್ತಿದೆಯಲ್ಲ?
ಪ್ಲೀಸ್ ಕಣಮ್ಮ, ಗೋವಾದಲ್ಲಿ ಸುಮ್ಮನೆ ಸುತ್ತಾಡ್ಕೊ ಬರಕ್ಕೆ, ವಿಡಿಯೋ ಮಾಡಕ್ಕೆ, ವಿಡಿಯೋ ಮಾಡಕ್ಕೆ ಕಣಮ್ಮ.
ಗೋವಾಕ್ಕೆ ಯಾತಕ್ಕೆ ಹೋದೈ? ಗೋವಾಕ?
ವಿಡಿಯೋ ಮಾಡೋಕಷ್ಟೇ.
ಯಾತ್ರ ಹೋಗಿ ಈಗ ಗೋವಾಕ?
ಟ್ರೈನ್.
ಫಸ್ಟ್ ಹೋಗಿದ್ದಿಲ್ಲ, ಹಂಗೆ ಹೋಗಕ ತಿರ್ಗಾ?
ಪದೇ ಪದೇ ಹಂಗೆ ಹೋದರಾ?
ಮತ್ತೆ?
ಟ್ರೈನಲ್ಲಿ ವಾಸ್ಕೋಡಗಮ್ಮ.
ಅಂದ್ರೇನು?
ಟ್ರೈನ್ ಹೆಸರು.
ಸರತು, ನಮ್ ತಲೆ ಕೆಡಿಸ್ಬೇಡ ನನ್ ಸರತು, ನಿಂದೆ ಒಂದ್ ಟೆನ್ಷನ್ ಆಗಿ ಹೋಗೋದ ಕಣ್ ಸರತು ನಂಗೆ.
ಯಾಕಮ್ಮ ಟೆನ್ಷನ್?
ಸತ್ಯವಾಗ್ಲೂ ನಮ್ನ ಯಾಕೆ ಹಿಂಗ್ ಕೊಟ್ಟವ್ರ ಸಾಯಿ?
ಏನಕ್ಕಮ್ಮ? ಗೋವಾಗ್ ಹೋಯ್ತ ಪ್ಲೀಸ್.
ಹಾ, ನೀನು ಗುಲ್ಬರ್ಗ ಇತ್ಕೋಯ್ತೀನಿ, ಅದ್ ಎಂತದ್ಕೋ ಇತ್ಕ ಅಂದ್ಬಿಟ್ಟು ನೀನು ಈಗ ಅಲ್ಲೇ ಗೋವಾ ಅಂದೆಯ.
ಗೋವಾಯಿಂದ ಅಲ್ಲಿಗೆ ಹತ್ರ.
ಹಾ, ನಿಜವಾಗ್ಲೂ ಯಾತಕ್ಕೆ ಹಿಂಗ್ ನಮ್ಗೆ ಹೊಟ್ಟೆ ಉರ್ಸ್ತೈ?
ಗೋವಾಯಿಂದ ಹೆಂಗೋದ್ರು ಗೋವಾ ಗಾಡಿ ಹೋಗ್ಬೇಕು. ಗೋವಾಯಿಂದ ಮೇಕೆ ಅದಿರೋದು ಇಲ್ಲಿ ನೋಡಿ, ಇಲ್ಲಿ ಗೋವಾ, ಇದ್ರೊಂದು ಚೂರು ಮೇಕೆ ಗುಜರಾತು. ನಿಜವಲ್ವೇ? ಹಂಗೆ ಗೋವಾ ನೋಡ್ಕೊಂಡು ಹೋಗೋದು, ಓಕೆನಾ?
ನಮ್ಗೆ ಯಾಕೆ ಹಿಂಗ್ ಟೆನ್ಷನ್ ಕೊಟ್ಟೈ?
ಪ್ಲೀಸ್.
ಆ? ನಾವು ನಿಮ್ಮ ಅಪ್ಪನು ನಾನು ಬರ್ತೀವಿ ಅಂದ್ರೆ ಅಲ್ಗ್ ಹೋಗ್ಬೇಕು, ಹಿಂಗ್ ಹೋಗ್ಬೇಕು, ಹಂಗ್ ನಡ್ಮನ್ಕೊಂಡ್ ಹೋಗ್ಬೇಕು, ಕ್ವಾಣ್ಕೊಂಡ್ ಹೋಗ್ಬೇಕು, ಆ? ಅಲ್ಲಿ ರೂಮ್ ಮಾಡ್ಬೇಕು, ಅಷ್ಟ್ ದುಡ್ಡು ಐತೆ ಅಂದ್ಬಿಟ್ಟು.
ಸರಿ ಬೊಮ್ಮ, ಆಯ್ತು. ನೀನು ಅಪ್ಪನೇ ಬೊಮ್ಮ, ಯಾರು ಬೇಡ ಅಂತೀನ ನಾನು? ನೀನು ಅಪ್ಪನೇ.
ನಾನೇ ಈ ತರ ಚಾನ್ಸ್ ತೆಗ್ದಿದೆ.
ನೀನು ಅಪ್ಪನೇ ಬೊಮ್ಮ, ಯಾರಮ್ಮ ಬೇಡ ಅಂದ್ರು? ನೀನು ಅಪ್ಪನೇ ಮಾ, ಪ್ಲೀಸ್.
ಸರತು, ನಿನ್ಗೇನ್ ನಮ್ ಲೆಕ್ಕ ನಿನ್ಗ ಅಪ್ಪಗೂ ಒಂದ್ ಲೆಕ್ಕನ? ಈಗ ಅದೇನ್ ಮಾಡ್ಬೇಕು, ನೀನ್ ಇಷ್ಟ ಮಾಡು.
ಯಾಕಮ್ಮ ಹಂಗೆಲ್ಲ ಮಾತಾಡಿಯ?
ಶಶಿಕಲಮ್ಮ, ಅಮ್ಮ ಪ್ಲೀಸ್ ನಗ್ನಗ್ತಾ ಖುಷಿ ಖುಷಿಯಿಂದ ಕಳಿಸ್ಕೊಡು, ಹೋಗಿದ್ ಬರ್ತೀನಿ, ಓಕೆನಾ? ಹಾ ಏನಾ?
ಹಾ. ಒಂದ್ ಪ್ಯಾಂಟು, ಎರಡು ಪ್ಯಾಂಟು, ಮೂರು ಪ್ಯಾಂಟು, ನಾಲ್ಕು ಪ್ಯಾಂಟು, ಐದು ಪ್ಯಾಂಟು, ಆರು ಪ್ಯಾಂಟು, ಒಂದ್ ಸರ್ಟು, ಎರಡು ಸರ್ಟು, ಮೂರು ಸರ್ಟು, ನಾಲ್ಕು ಸರ್ಟು, ಐದು ಸರ್ಟು, ಆರು ಸರ್ಟು, ಏಳು, ಎಂಟು, ಒಂಬತ್ತು, 10 ಸರ್ಟು, 11 ಸರ್ಟು, ಆರು ಪ್ಯಾಂಟು.
ಪ್ಯಾಂಟು, ಐದು ಪ್ಯಾಂಟು.
ನೀನೇನೋ ಮಾಡ್ತಿದ್ದೆ ಅನ್ನೋದೆಲ್ಲ ತಕೊ, ನನಗೆ ಗೊತ್ತು.
ಇಷ್ಟೊಂದೆಲ್ಲ ತಗೋಗಲ್ಲ, ಒಂದು 5 6 ಪ್ಯಾಂಟು 6 ಶರ್ಟ್ ತಗೋಯ್ತೀನಿ ಅಷ್ಟೇ ಸಾಕು.
ನೀನೇನೋ ಮಾಡ್ತಿದ್ದೆ ಕಣಕ್ಕ, ತಕಪ್ಪ.
ಅಮ್ಮ ಒಂದ್ ವಾರ ಅಂದ್ರೆ ಒಂದ್ ಡೈಲಿ ಒಂದೇ ಬಟ್ಟೆಲಿ ವಿಡಿಯೋ ಮಾಡಕದ್ದ, ಅರ್ಥ ಮಾಡ್ಕೋ.
ನೀನೇನೋ ಮಾಡ್ತಿದ್ದೆ ನನಗೆ ಗೊತ್ತು ಕಣ, ತಕೋ.
ಅಮ್ಮ ಏನು ಮಾಡಲ್ಲ ಕಣಮ್ಮ, ನಿನ್ನಾಣು ಏನು ಮಾಡಲ್ಲ.
ನಮ್ಗೆ ಇಲ್ಲಿ ಜರ ಬೇದಿ ಎಲ್ಲ ತರಿಸ್ತಿದೆ ಕಣ ಅಟ್ಲಿರೋರ್ಗ.
ಯಾಕೆ ಶಶಿಕಲಾ ಹಿಂಗ್ ಆಡ್ತಿದ್ಯೆ?
ಹಾ.
ಅಮ್ಮ ಸುಮ್ನೆ. ಗೈಸ್, ನಾನು ನಾಳೆ ಗೋವಾಗ್ ಹೋಯ್ತವನಿ. ಗೋವಾಯಿಂದ ನೆಕ್ಸ್ಟು ಗುಜರಾತ್ ಜಂಪು.
ಅಯ್ಯೋ,
ಅವತ್ಲಂಗೆ ಏನ್ ಹೇಳ, ಏನ್ ಹೇಳಮ್ಮ?
ಹೋಗ್ಬಿಟ್ಟು ತೆಗೀದು.
ಪಸ್ಕೆ ಅಂದ್ರೇನ? ಹಾ ಹೇಳಮ್ಮ.
ಅಣ್ಣ ಅಣ್ಣ ಡ್ರಾಪ್ ಕೊಡೋಣ ನನಗಂತ, ಅಣ್ಣ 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 ಗೋವಾ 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 ಕಣಣ್ಣ ಅಂತ ನಾಯಿ ಥರ ಗ್ವಾಗರ್ಕಂಡು ಎಲ್ರನ್ನೂ ಪಸ್ಕೆ ಎತ್ಕೊಂಡು ಅದನ್ನೇ ಗ್ವಾಗರ್ ಎದ್ನೆ.
ಹಾ ಪಸ್ಕೆ ಅಂದ್ರೇನ? ಪಸ್ಕೆ ಎತ್ಕೊಂಡು ಹೋದಯ್ಯ ಅಂತನಾ? ಪಸ್ಕೆ ಅಂತಾರದ?
ನೆಟ್ಟಿಗೆ ಡೈರೆಕ್ಟ್ ಹೋದೆಯೋ ಆ ಥರ ಹೋದೆಯೋ.
ಡೈರೆಕ್ಟ್ ಆಗಿ ಹೋಯ್ತೀವಿ, ಡೈರೆಕ್ಟ್ ಆಗಿ ಮಾತಾಡು, ಡೈರೆಕ್ಟ್ ಆಗಿ ಹೋಯ್ತೀವಿ, ಆಯ್ತಾ?
ಟೆನ್ಷನ್ ಕೊಡ್ಬೇಡ ಕಣ್ಸರತು.
ನಾನು ಸೈಕ್ ನನ್ ಮಗ ಶಶಿಕಲಾ, ನನ್ನಂತ ಸೈಕ್ ನನ್ ಮಗ ಇನ್ನು.
ಅಲ್ಲ ಯಾವ ಆ ಹ್ಞೂ, ದಿನ ಮಾಡ್ತಾರ ಕಾಮಿಡಿ ರೀಲ್ಸ.
ಅಮ್ಮ ಕಾಮಿಡಿ ರೀಲ್ಸ್ ಮಾಡ್ಬೇಕು ಬಾ, ಕಾಮಿಡಿ ರೀಲ್ಸ್ ಮಾಡ್ಬೇಕು. ಏನ್ ಡೈಲಿ ಅಪ್ಲೋಡ್ ಮಾಡ್ಬಾರ್ದಾ? ದಿನ ಮಾಡಾರ ಅಂತೆ. ಓಹೋ, ದಿನ ಯಾಕೆ ತಿಂದ್ಯೆ, ಬಿಟ್ಬಿಡು. ಅಯ್ಯೋ, ನನ್ನ ಹಾಸಿಗೆ ಮೇಲೆ ಮನಿ ಕತ್ತಿದ ಹಾಸಿಗೆ, ನಿನ್ ಕಾಮಿಡಿ ಅಪ್ಪನ ಮಾತು ಎಲ್ಲ ಮಿಸ್ ಮಾಡ್ಕತೀನಿ ಶಶಿಕಲಾ ಗೋವಾಗ್ ಹೋದ್ಮೇಲೆ.
ಹ್ಞೂ. ದಯ ಅದಕ್ಕ ಹಿಂಗ್ ಬರ್ದಂತೆ ಎಲ್ಲ ಉಳ್ಕೊಂಡೆಯಾ?
ಒಂದು 4 ದಿವಸಕ್ಕಂಟ, 4 ದಿವಸ, 4 ದಿವಸ ಯಾವ ವಿಡಿಯೋ ಇಲ್ಲ.
ಗೋವಾದಲ್ಲಿ ಒಂದು ಹೆಣ್ಗಿನ್ ನೋಡ್ಕೊಂಡ್ ಮದುವೆ ಅದೆಯಾ? ಬರ್ದಂತೆ.
ಯಾಕೆ, ಏನಾಯ್ತು?
ಈ ಊಟ್ಗಳಿಲಿ
ಹಾ
ಸುನಿ ಅಣ್ಣವ್ರ ಅಕ್ಕದಿರು ಮದ್ವೆಗೆ ಹೋಗಿದಲ್ಲ ಹುಣಸೂರ್ಗ, ಅವ್ರು ಹೊಸಿ ಖುಷಿ ಪಡ್ತಾ ಇದ್ದಿದ್ದಿಲ್ಲ.
ಹಾ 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 ಏನಂತ ನಾವ್ ನಿಮ್ರಿಗೆ?
ವಿಡಿಯೋ ಮಾಡಿ ನಮ್ಮ ಹೆಸ್ರಿಗೆ ಹೇಳಲೇಬೇಕು ಅವ್ರು ಇವತ್ತು ಹೇಳಿ.
ಹಾ, ಅವ್ರ ಹೆಸರೇನು ಹೇಳ್ಬಿಡು.
ಅವಳು ಪೂಜಾ, ಇನ್ನವಳು ಸ್ಫೂರ್ತಿ ಅಂತ ಏನೋ.
ಹಾ,
ಸುನಿ ವಿಡಿಯೋ ಮಾಡಿದಲ್ಲ, ನೀ ಎತ್ತಲೇ ಇಲ್ವಲ್ಲ?
ನಾನು ಸ್ನಾನ ಮಾಡ್ತಿದ್ದಿ, ಕಟಿಂಗ್ ಮಾಡಿಸ್ಕೊಂಡ್ ಬಂದ್ಬಿಟ್ಟಿದ್ದೆ. ಅವ್ರಿಗೆ ನನ್ನ ಕಡೆಯಿಂದ ಸಿಕ್ಕಾಪಟ್ಟೆ Thank you.
ಅವರು ಮಾತಾಡ್ಸ್ಬೇಕು ನಿಮ್ನ ಅಂತ.
ನನ್ನ ವಿಡಿಯೋ ಇದೇ ತರ ನೋಡಿ ಸಪೋರ್ಟ್ ಮಾಡ್ತೀರಿ. ಹಾ, ಇನ್ನೇನಂತಿದ್ರು?
ಏನು ತುಂಬಾ ನೋಡ್ತೀವಿ, ಅದೇ ನಿಮ್ ದೊಡ್ಡಪ್ಪನ ಚೆನ್ನಾಗಿ ಕಾಮಿಡಿ ಮಾಡ್ತಾರ ಅಂಕಲು, ಚೆನ್ನಾಗಿ ಇದ್ ಮಾಡ್ತಾರ ಅಂತ ಹೇಳ್ತಿರು.
ಹಾ, ಓ ದೊಡ್ಡಪ್ಪ ಬಂದಿರ್ಲಿಲ್ವಾ?
ದೊಡ್ಡಪ್ಪ ಬಂದಿತ್ತಿಲ್ಲ, ಕೇಳ್ತಿರು ಕಾಮಿಡಿ ಚೆನ್ನಾಗ್ ಮಾಡ್ತಾರ,
ಅಯ್ಯೋ, ದೊಡ್ಡಪ್ಪ ಬಂದ್ಬಿಟ್ಟಿದ್ರೆ ಮುತ್ಕೊಬಿಟ್ಟಿರೋರೇನೋ. ಹಾ
ನಿನ್ ಸೀರೆ ತೆಗೆದ್ಬಿಟ್ಟಲ್ಲಿ ನಿಮ್ಗ ಸರತು ಅಂತ ಹೇಳ್ತಿರು.
ಹಾ, ನಾಳೆ ಗೋವಾ ಹೋಯ್ತವನಿ ದೊಡವ?
ಗೋವಾಗ್ ಹೋಯ್ತಿದೆಯಾ?
ಗೋವಾ ದೊಡ್ಡಪ್ಪಂಗ್ ಕರ್ಕೋನಾ?
ಕರ್ಕೊ ಹೋಗು.
ನೆಕ್ಸ್ಟ್ ಟೈಮ್ ದೊಡ್ಡಪ್ಪಂಗೆ ಕರ್ಕೊ ಹೋಯ್ತೀನಿ. ಅಪ್ಪಂಗೆ TV broken prank ಮಾಡಬೇಕು ಬೇಗ. ರಿಮೋಟ್ ಇಲ್ಲಿಯಾ? ರಿಮೋಟ್ ಇಲ್ಲಮ್ಮ, ಬಂದ್ಬಿಡುತ್ತೆ ಹೇಳಮ್ಮ. ಗೈಸ್, ನಮ್ಮ ಅಪ್ಪಂಗೆ TV broken prank ಮಾಡ್ತವನಿ ಇವಾಗ. ಏನಮ್ಮ? ಆಚೆ ಕೂತ್ಕೊ. ಗೈಸ್, ನಮ್ಮಮ್ಮನ ಆಚೆ ಕಳಿಸ್ತವನಿ. ನಮ್ಮಮ್ಮ ಸೂಪರ್ ಸಪೋರ್ಟರ್ ಗೈಸ್ ಇಂಥ ಪ್ರ್ಯಾಂಕ್ಗಳಿಗೆಲ್ಲ.
ಗೊತ್ತಲ್ಲ ನೀರ.
ನಾಳೆ ಕಣಪ್ಪ.
ನಾಳೆನಾ?
ಅಪ್ಪ.
ಹೇಳು.
ಗೋವಾಗೆ ಹೋಯ್ತವನಿ.
ಗೋವಾಕ್ ಬೇಡ, ನೀನು ಹೋಯ್ತಾ ಇರೋದು ಗುಜರಾತ್ಗೆ ಅಂದ್ಬಿಟ್ಟು ಗೋವಾಗೆ ಯಾತಕ್ಕೆ ಹೋಯ್ತಾ ಇದೆ ಹೇಳು ಮತ್ತೆ.
ಗೋವಾ ಇಂದನೇ ಹೋಗ್ಬೇಕು. ಗೋವಾಗೆ ಹೋಗಿದ್ದು, ಅಲ್ಲಿ 2 ದಿವಸ ಇದ್ದಿದ್ದು, ಆಮೇಲೆ ಹಂಗ ಹೋಗವ ಅಂತ.
ಗೋವಾಯಿಂದ?
ವಿಡಿಯೋನ ಮಾಡ್ಕೋಬೇಕು ಕಣಪ್ಪ.
ಆ ಥರ ಆ ಥರ ಎಲ್ಲ ಸುಳ್ಳು ಹೇಳೋದೆಲ್ಲ ಕಲ್ತ್ಕೋಬೇಡ ಫಸ್ಟ್.
ಅಪ್ಪ, ವಿಡಿಯೋ ಮಾಡ್ಕೋಬೇಕು ಕಣಪ್ಪ, ಅದಕ್ಕೆ ಪ್ಲೀಸ್ ಕಣಪ್ಪ. ಅಪ್ಪ, ಅಪ್ಪ, ಪ್ಲೀಸ್.
ಬೇಡ, ಗುಜರಾತ್ಗೆ ಹೋಯ್ತೀನಿ ಅಂದಿದ್ದೆ, ಹೋಗು, ಬೇಡ ಗೋವಾಕ್ ಬೇಡ.
ಅಪ್ಪ, ಇದು ಗೋವಾಗೆ ಹೋದ್ರೆ ವಿಡಿಯೋನಾರ ಮಾಡ್ಕೋಬೋದು ಕಣಪ್ಪ, ಗೋವಾ ತೋರಿಸ್ಬೋದು. ಹಾ.
ನಾನು ಹೇಳ್ತಾ ಇರೋದು ಈಗ ನೀನು ಹೋಯ್ತಾ ಇರೋ ಕಾರ್ಯ ಎಲ್ಲಿಗೆ ಫಸ್ಟು?
ಅದೇ ಗೋವಾಯಿಂದ ಹಂಗೆ ಹೋಗ್ಬೋದಲ್ಲ ಅಂತ.
ಹಂಗಾಗಲ್ಲ ಕಣ, ಹೋಗು, ಟ್ರೈನ್ ಹತ್ತು ಹೋಗು, ಇನ್ನೊಂದ್ಸತಿ ಯಾವಾಗ್ಲಾರ ಹೋಗು. ನನ್ನ ಮಾತು ಕೇಳು, ಬೇಡ.
ಅಪ್ಪ, ಏನಾಗಲ್ಲ ಕಣಪ್ಪ.
ನಾನು ಹೇಳ್ದಷ್ಟು ಕೇಳು ಸರತ್ತು.
ಅಪ್ಪ, ಪ್ಲೀಸ್ ಕಣಪ್ಪ ಡ್ಯಾಡಿ.
ನನ್ಗೆ ಈ ಡೈಲಾಗ್ ಎಲ್ಲ ಬೇಡ.
ಪ್ಲೀಸ್ ಅಪ್ಪ, ಅಪ್ಪ, ನಿಂದ ಅಮ್ಮಯ್ಯ ಅಂತಿ ಕಣಪ್ಪ ಅಪ್ಪ.
ಈಗ ಹೋಗ್ಲಿ, ನೀನು ಹೋಗಿ ಬರೋದೇ ಯಾವತ್ತ, ಹೋಗೋದೇ ಯಾವಾಗ?
ಏನಿಲ್ಲ, ಈ ಅಲ್ಲಿಗೆ ಹೋಗಕ್ಕೆ 2 ದಿವಸ ಬೇಕಲ್ಲ, ಮಧ್ಯದೆಲ್ಲ ಇಳ್ಕೊಬಿಡ್ತೀನಿ.
ಹ್ಮ್ ಹ್ಮ್
ಮಧ್ಯದಲ್ಲಿ ಒಂದ್ ದಿವ್ಸಕ್ಕೆ ಇಳ್ಕತ್ತೆ, ಒಂದ್ ದಿವಸ ಗೋವಾ ಇಳ್ಕತ್ತೆ, ಇನ್ನೊಂದ್ ದಿವಸ 2 ದಿವಸ ಗೋವಾದಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದ್ ದಿವಸಕ್ಕೆ ಗುಜರಾತ್ ಹೋಗೋದು ಹಂಗೆ.
ಹ್ಮ್ ಹ್ಮ್ ಹಂಗಾರೆ ಯಾವತ್ತ ಹೋಗೋದು?
ನಾಳೆಗೆ.
ನಾಳೆಗೆ ಹೋದ್ರೆ ತಿರ್ಗಾ ಬರೋದು?
ಒಂದ್ 5-6 ದಿವಸ.
ಗೋವಾ ಬೇಡ ಅನಿಸ್ತದ, ನಿನ್ನ ಇಷ್ಟ ಕಣಪ್ಪ.
ಹೋಗಿ ಬಂದ್ಬಿಡ್ತೀನಿ ಕಣಪ್ಪ ನಿಜವಾಗ್ಲೂ.
ಬೇಡ, ನೀನು ಆಲೆ ಒಂದ್ಸತಿ ಗವಿ ಮಗನ್ ಕರ್ಕ ಗೋವಾಕ್ ಹೋಗಿದಿಲ್ಲ, ತಿರ್ಗಾ ಹೋಗ್ಬೇಕಾ?
ಏನಾಗಲ್ಲ, ಹೋಗಿದ್ ಬಂದ್ಬಿಡ್ತೀನಿ ತಗೋ.
ಬೇಡಕಲ್ಲ, ನನ್ನ ಮಾತು ಕೇಳು ಸರತ್ತು, ಸುಮ್ಮನೆ.
ಅಪ್ಪ, ಏನಾಗಲ್ಲ ಕಣಪ್ಪ, ಪ್ಲೀಸ್ ಕಣಪ್ಪ.
ನಾನ್ ಬೇಡ ಅಂತಾನೆಲ್ಲ, ನೀನ್ ಯಾತಕ್ ಹೋದೆ ಹೇಳು ನೀನೇ ಮಂತ.
ಅಪ್ಪ, ಅರ್ಥ ಮಾಡ್ಕಪ್ಪ, ಈಗ ಹೋಗಿದ್ದು ಅಲ್ಲಿ ವಿಡಿಯೋನಾರ ಮಾಡ್ದಂಗ ಐತೆ, ಸುಮ್ನೆ ಇದಾರ ಮಾಡೋದ್ ಬದ್ಲು.
ಸರಿ, ನಿನ್ನಿಷ್ಟ, ಹೋಗಪ್ಪ, ಆಯ್ತು.
ಅಪ್ಪ, ನಗ್ನಗ್ತಾ ಕಳ್ಸ್ಕೊಡಪ್ಪ.
ಮಂತ ಬೇಡ ಅಂತ ಹೇಳಿದ್ರೆ ನೀನ್ ಹೇಳೋದೊಂದು ಮಾಡೋದೊಂದು.
ಅಪ್ಪ, ಪ್ಲೀಸ್ ಕಣಪ್ಪ.
ಈ ವಯಸ್ಸಕ್ಕೆ ಯಾತಕ್ ಸುಳ್ಳು ಕಲ್ತ್ಕೊಂಡಿದ್ದೇನೇನೋ?
ಅಪ್ಪ, ಪ್ಲೀಸ್ ಕಣಪ್ಪ.
ನೀನ್ ಹೇಳದ್ದೇನೋ ಗುಜರಾತ್ಗೆ ಹೋಯ್ತೆ, ಪ್ರಮೋಷನ್ ಬಂದದ.
ಇವಾಗ ಹಂಗೆ ಹೋಗೋದಾರಿಲ್ಲೇ ಹೋಗೋದು ಕಣಪ್ಪ.
ಅಲ್ಗಾಣೆ ಹೋಗೋದ? ನಿಜವಾಗ್ಲು ನನ್ಗನ್ ಗುಜರಾತ್ಗೆ ನಾನು ಹೋಗಿಲ್ಲ ನಾನು.
ಅಪ್ಪ, ಹಿಂಗೆ ಹೋಗ್ಬೋದು ಗೋವಾಯಿಂದಾನೆ, ಅಲ್ಲಿಂದ ಗೋವಾಯಿಂದ ಡೈರೆಕ್ಟ್ ಟ್ರೈನ್ ಅವೇ ನಿಜವಾಗ್ಲುವೆ.
ಗೋವಾದಿಂದ ಡೈರೆಕ್ಟ್ ಟ್ರೈನ್ ಇದ್ದಾವ? ಬೆಂಗಳೂರಿಂದ ಡೈರೆಕ್ಟ್ ಟ್ರೈನ್ ಇರೋದು ನನಗೆ ಗೊತ್ತಿಲ್ವಾ?
ಬೆಂಗಳೂರಿಂದ ಗೋವಾಯಿಂದನೂ ಹೋದೆ.
ನಾವು ಡೆಲ್ಲಿಗೆ ಹೋದಾಗ ಪೋಸ್ಟ್ ಆಫೀಸ್ ಇದು ಇದಿತ್ತಲ್ಲ ಕಾನ್ಫರೆನ್ಸ್, ಅಲ್ಲಿ ಹೋಗಿದಾಗ ನಾನು ನೋಡ್ಲಿಲ್ಲ ನಾನು.
ಅಪ್ಪ, ಪ್ಲೀಸ್ ಕಣಪ್ಪ. ಅಪ್ಪ.
ಬೇಡ ಕಣಪ್ಪ, ನನ್ನ ಮಾತು ಕೇಳಪ್ಪ.
ಅಪ್ಪ, ಪ್ಲೀಸ್.
ಈ ಡೈಲಾಗ್ ಎಲ್ಲ ಬೇಡ ನನ್ಗ.
ಅಪ್ಪ, ಪ್ಲೀಸ್.
ಸರಿ, ಹೋಗು.
Thank you ಕಣಪ್ಪ. ಗೈಸ್, ನಮ್ಮಪ್ಪ ಕೊನೆಗೂ ಹಂಗೆ ಹಿಂಗೆ ಆಡ್ಕ ಪರ್ಮಿಷನ್ ಕೊಡ್ತು.
ಇಲ್ಲ, ವಿಡಿಯೋ ಅವ್ರ ಇಲ್ಲಿ ವಿಡಿಯೋ ಮಾಡ್ಕೋರ್ನ ತಾಡೋ.
ಯಾರು?
ಅವ್ರು ಹೇಳಿದ್ರಲ್ಲ ಸುನಿ ಹಾಕೋನ ಅವ್ರನ್ನ.
ಇವರಾ?
ಹ್ಞೂ, ಇವರು ತೇಜ ಪೂಜಾ ಅಂತ.
ಇವರು ನಮ್ಮ ವಿಡಿಯೋ ನೋಡೋರು. Thank you so much. ಇದೇ ತರ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಿ.
ನೋಡ್ದಿ ಹಾಕ್ತೀಯ? ಅವ್ರ ಹೆಸ್ರಂತ ಹೇಳು, ತೇಜ ಪೂಜಾ ಅಂತ ಹೇಳಿ.
ತೇಜ ಪೂಜಾ ಅವ್ರಿಗೆ ಸಿಕ್ಕಾಪಟ್ಟೆ thank you.
ತಕಂದ್ಯಾ?
ಹ್ಞೂ, ತಗೊಂಡು ಅಷ್ಟೇ ಹಾಕ್ತೀನಿ, ನಿಜವಾಗ್ಲೂ ಹಾಕ್ತೀನಿ ಕಣ್ ನೋಡವ.
ಹಾಕು, ನಾಳೆಗ್ ನೋಡ್ದಾರಂತ.
ಇವಾಗ ನೋಡಿ ಹೆಂಗ್ ಬತ್ತೆ ಹೊಡೆದಿರ್ ಟಿವಿ.
ಹೆಂಗೆ? ಸೂಪರ್ ಅಲ್ಲ?
2,000 years later.
Guys, prank ready ಇವಾಗ. ಅಪ್ಪ.
ಕಳ್ಸ್ಕೊಡ್ಬೇಕಂತೆ ನಂಬರು.
ಟಿವಿ ಹೊಡೆದೋಯ್ತು. ಕಳ್ಸ್ಕೊಡ್ತೀನಿ ಬ್ರೋ, ಕಳ್ಸ್ಕೊಡ್ತೀನಿ. ಅದು ವಾಟ್ಸಪ್ಪಲ್ಲಿ.
ಸುಳ್ಳು ಮಾತಾಡಿದ್ರ.
ನಿಜ ಕಣಪ್ಪ, ನಾನು ಯಾಕಪ್ಪ ಸುಳ್ಳು ಹೇಳಿ?
ಕೊಡೋದು ಇದೇನಪ್ಪ ಅಂದ್ರೆ.
ನಂಗೇನ್ ನಂಬುದ್ರೆ ನಂಬು, ಬಿಟ್ರೆ ಬಿಡು.
ಅದಕ್ಕೆ ಹಂಗಾಗಿದ್ದು.
ಶಶಾಂಕ್ ಜೊತೆಗೆ ರಿಮೋಟ್ ಕೊಡು ಅಂತಂತಿದ್ದ. ಅವ್ರು ರಿಮೋಟ್ ಕಿತ್ಕೊಂಡು ಹಿಂಗ್ ಅಂದೆ, ಆ ಟಿವಿ ಬಿದ್ಬಿಟ್ಟು ಹಂಗೆ ಆಗೋಯ್ತು.
ಏನ್ ಲೆಕ್ಕ ಹಾಕ್ದೆ? ಎಷ್ಟು ಅಡಿಗೆ ಹೊಡಿಸ್ತೀರ ಅಣ್ಣ? 4.5 ಅಡಿಗೆ ಅಂತ ಹೇಳಿದ್ದ.
ಅದಕ್ಕಪ್ಪ ಟಿವಿ ಆಫ್ ಮಾಡಿದೆ.
ಮೂರ್ ಮೊಳನ?
ಟಿವಿ ಹೋಗಿರೋದೇ ಅದು ಹಂಗೆ, ಅದು ಹಂಗೆ ಆಗಿರೋದು. ಇವನ್ ಜೊತೆಗೆ ಜಗಳ ಆಡ್ಕೊಂಡು ಇವ್ನ್ ರಿಮೋಟ್ ಕೊಂಡಿಲ್ಲ.
ಆಯ್ತು ಆಯ್ತು, ನಾಳೆ ಹೋದ ನಿಮ್ಗೇನ್ ಕಮ್ಮಿಯಾ ತಗೊಬರೋದೆ.
ಅಪ್ಪ, ಯಾಕಪ್ಪ ಹಿಂಗ್ ಮಾತಾಡ್ತೀಯ? ನಾನೇನು ಮಾಡಿಲ್ಲ ಕಣಪ್ಪ, ಅವನೇ ಮಾಡಿದ್ದೆ ಎಲ್ಲನೂ. ಅವ್ನ್ಗೆ ಉಗಿಯಂಗಿದ್ರೆ ಹೋಗಿ. ರಿಮೋಟ್ ಕೇಳಿದ್ಕೆ ಕೊಂಡಿಲ್ಲ. ಹಿಂಗ್ ರಿಮೋಟ್ ಹಿಂಗ್ ಕಿತ್ಕೊಳಕ್ ಓದಿ ಅಷ್ಟ್ರಲ್ಲದು ಟಿವಿ ಕೊಡ್ಬಿಟ್ಟು ನಾನೇನಪ್ಪ ಮಣ್ಣಿ. ಇವನ್ ಬೈಯಂಗಿದ್ರೆ ಬೈಯಿ, ನಂಗೇನ್ ಬೈಬೇಡ.
ಬೈಯಲ್ಲ ಕಣ ಅವ್ರಲ್ಲ, ಸರಿಯಾ?
ಟಿವಿ ಹಾಳು ಮಾಡ್ತೀನಿ ಮುದವಿ, ಇವನಿಂದ ಆಗಿದ್ದೆಲ್ಲ. ಟಿವಿ ಹೋಯ್ತು, ನೀನ್ ಯಾವ ಧಾರಾವಾಹಿ ಇಲ್ಲ, ಎಂಥದ್ದು ಕ್ವಾಣೆನೂ ಇಲ್ಲ.
ಈ ಡೈಲಾಗ್ ಎಲ್ಲ ಬೇಡ, ನಡಿ ಸರತ ಸುಮ್ನೆ. ಅದೇ ಅಂತ ಇಲ್ಲದೆಲ್ಲ ಕಟ್ಕ ಕಟ್ತೆ ಚೆನ್ನಾಗಿದೆ ಟಿವಿ ಇಲ್ಲ.
ನಿಜ ಕಣಪ್ಪ. ಅಪ್ಪ, ಸುಮ್ ಸುಮ್ನೆ ಹಂಗ ಅಂತಪ್ಪ, ಸುಮ್ ಸುಮ್ನೆ ಹಂಗೇನೋ ಇದ್ ಬಂದ. ಅಯ್ಯೋ ಯಪ್ಪ, ಈ ತರ ಎಲ್ಲ ಇದಾಗ್ಬಾರ್ದು ಕಣಪ್ಪ.
ನೀನ್ ಹೋಗಿ ಬಂದು ಕನ್ನಡಿ ನೋಡೋದು ಐತಿ.
ಕನ್ನಡಿಗೂ ಇದಕ್ಕೂ ಏನಾಗ್ಬಿಟ್ಟಿದ್ದ ಕಾಣಿ ಕಣವ.
ಆ ಕಿಟ್ಟ ಮುಂದೆ ನಿಂತ್ಕ ನಿಂತ್ಕೊ ಅಂದ್ರೆ ಊರ ಅಖಿಲ್ ಏನ್ ಮಾಡ್ತಿದ್ದಿಲ್ಲ, ಪಟ ಹೊಡಿಸಕ್ ಜೊತೆಲ್ ಹೋಗ್ಬೇಕು ತಾನೇ ನೀನು.
ಅಪ್ಪ, ಟಿವಿ ಹೋಗದೆ ನಿಂಗೆ ಏನೇನ್ದ್ರ ಬಗ್ಗೆನೋ ಮಾತಾಡ್ತೀಯಲ್ಲಪ್ಪ.
ಹೋಗ್ಲಿ ಬಿಡು, ನಾನು ಏನಪ್ಪ ಟಿವಿ ಹೋಗೋದ ಅಂದ್ರೆ ಮಾಡಕ್ಕದ್ದು ನೀನೇ ಹೇಳು.
ಓ, ಇದು ಒಳ್ಳೆ ಸರಿ ಐತ್ ಕಣಪ್ಪ. ಟಿವಿ ಹೋಗದೆ ಉಗಿಯಪ್ಪ ಅವಂಗುಸಿ.
ಟಿವಿ ಹೋಗಿಲ್ಲ, ನಾನು ಉಗಿಯಕ್ ಪೆದ್ನ ನಾನು.
ಅಲ್ಲ, ಅದೇನ್ ಇದು ಗೊರ್ಗೊರ್ ಅಂತಿರ್ಲಿಲ್ವಾ ಅಲ್ಲಿ, ಗೊರ್ಗೊರ ಗೊರ್ಗೊರ ಅಂತ?
ನೋಡ್ಕೊಂಬಿಡು ನೀನ್ ಎಲ್ಲ ಪ್ರಾಂಕ್ ಮಾಡ್ತಾ ಇರೋದು, ಪ್ರಾಂಕ್ ಮಾಡಿಸ್ಬಿಡವ್ರ ಯಾರ.
ಏನ್ ಪ್ರ್ಯಾಂಕಪ್ಪ ಇದ್ಯಾವ ಪ್ರ್ಯಾಂಕಪ್ಪ ಅದು?
ಇದು ಪ್ರಾಂಕ್ ಕಣ ಹೋಗು.
ಹೊಡಿಯಮ್ಮ, ಬರ್ಬರ್ರಲ್ಲಿ ಹೊಡಿಯಮ್ಮ.
ಡಿಸಿಪ್ಲಿನ್ ಆಗಿ ಮಾತಾಡೋದು ಕಲ್ತ್ಕೊಂಡು ನೀನೇ ದಡ್ಡ ನನ್ನ ಮಗ ನೀನು.
ಎಜುಕೇಟೆಡ್ ಮಾಡಿ, ಎಜುಕೇಟೆಡ್ ಗೊತ್ತೀನಿ ಬಡಿದಿದ್ದೀನಿ ಎಜುಕೇಟೆಡ್.
ಎಜುಕೇಟೆಡ್ ಅಂತ ಎಜುಕೇಟೆಡ್, ನಮ್ಮ ಅಮ್ಮನೇ ಅನ್ಎಜುಕೇಟೆಡ್ ಅಂತಾನೆ. ಯಾರಮ್ಮ ಇವನು? ಇವನು ಯಾರಮ್ಮ ಇವನು?
ಎಜುಕೇಟೆಡ್ ಅಂತ.
ಎಜುಕೇಟೆಡ್ ಅಂತ ಎಜುಕೇಟೆಡ್. ಅಪ್ಪ, ಟಿವಿ ನಿಜ ಹೋಗದೆ ಕಣಪ್ಪ.
ಹೋಗ್ಲಿ ಸುಮ್ಮಿರ್ಲ ಆತಾಗ, ಎಲ್ಲ ಮಾಡಕ್ಕಾದ್ದು ಹೋದ್ರ.
ಅಪ್ಪ, ಟಿವಿ ಹೋಗದೆ, ಒಂಚೂರು ಸೀರಿಯಸ್ನೆಸ್ ಮಾಡ್ಕಪ್ಪ ನಿಂಗೆ.
ಸೀರಿಯಸ್ನೆಸ್ ಇಲ್ಲ ಕಣ ಹೋಗು ನನ್ಗ.
ಟಿವಿ ಹೊಡೆದಾಗಿರೋದಕ್ಕೆ ಸುಮ್ ಕೂತಿದ್ಯಲ್ಲ ಹಂಗೆ, ಉಗಿಯೋದು ಬಿಟ್ಟು ಅವನ್ಗೆ.
ಉಗ್ಯೋದ್ ಬೇಡ.
ಕಟ್ಗಿಡಿನಾರು ತಂದ್ಕೊಡ್ತೀನಿ, ವಾಡ್ ಮಗ ಯಾಕೋ ಅವನ್ಗೆ, ನಿನ್ ಮಗ ಪುತ್ರಂಗೆ.
ಆಯ್ತು. ಆಯ್ತು ನಡಿಯಪ್ಪ, ಚಚ್ಚ ಹಾಕತ್ನ. ನೀನ್ ಹೇಳ್ದ ಅಂತ ಚಚ್ಚ ಹಾಕ್ಬೇಕಲ್ವಾ?
ಹ್ಞೂ, ಚಚ್ಚಾಕ್ಲೇಬೇಕು ಅವನ್ಗೆ.
ಹೌದು.
ಮಕ್ ಮುಸುಡಿ ಎಲ್ಲ ಚಚ್ಚಿ ಪುಡ್ ಪುಡಿ ಮಾಡಾಕ್ ಬಿಡೋದಕ್ಕೆ. ಅಪ್ಪ, ಗೋವಾಯಿಂದ ಏನ್ ತರ್ನಪ್ಪ ನಿಂಗೆ?
ಏ, ಗೋವಾದಿಂದ ಏನು ತರಬೇಡ. ಪೈರ್ ತಗೊಂಡವನ ನಿಮ್ಮ ಅಣ್ಣ 3600 ರೂಪಾಯಿ ಅಕೌಂಟ್ಗೆ ಹಾಕ್ಬೇಕಣಪ್ಪ.
ಅಪ್ಪ.
ನನಗೇನು ಬೇಡ ಕಣಪ್ಪ.
ಏನ್ ಡೌ ಕಚ್ಚಿಸ್ತೀಯಪ್ಪ.
ಗೋವಾದಿಂದ ನನಗೆ ಯಾವ ಡವ್ವು ಕಚ್ಸಲ್ಲ. ನಾನ್ ಡವ್ ಕಚ್ಸಿ ಏನ್ ಮಾಡ್ಬೇಕಾಯ್ತು? ಇರೋ ಸತ್ಯ ಹೇಳಿದ್ರ ಡವ್ ಅದು. ಗೋವಾದಿಂದ ಏನ್ ತರ್ಬೇಕು ನೀನೇ ತಗೋಬಾ, ಗೊತ್ತಲ್ಲ ನನ್ಗ ಏನ್ ತರ್ಬೇಕು ಅಂತ.
ಸರಿ ಆಯ್ತು. ಏನ್ ತರ್ಬೇಕು ಹೇಳ ಆಯ್ತು.
ಏನ್ ತಂದ್ರು ಸೀಜ್ ಮಾಡ್ತಾರ. ಒಂದ್ ಸ್ಟೇಟಿಂದ ಒಂದ್ ಸ್ಟೇಟ್ಗೆ ಏನು ತರಂಗಿಲ್ಲ.
ವಾ, ಖಾಲಿ ಕೈ ವಿಸ್ಕವನೆ ಬರ್ನ? ಚಾಕ್ಲೇಟ್ ಗೀಕ್ಲೇಟ್ ತಗೋ ಬರ್ನಪ್ಪ.
ಚಾಕ್ಲೇಟ್ ಮಕ್ಳಿದಾವೆ ಇಲ್ಲಿ ತಿನ್ನಕ, ನೀನ್ ಚಾಕ್ಲೇಟ್ ತಗೊಬರಕ.
ನೀನ್ ಮಗು ತರ ಕಣಪ್ಪ, ಇಲ್ಲಿ ನೋಡು, ನೀನೆ ಪಾಪು ತರ.
ಮೈಸೂರಿಗೆ ಇಳಿದ್ಮೇಲೆ ತಗೋಬಾ, ಮೈಸೂರಿಗೆ ಬಂದ್ಮೇಲೆ.
ಮೈಸೂರು ಬಂದ್ಮೇಲೆ ತಗೋಬರ್ನ.
ಹಾ, ಸರಿ.
Okay daddy. Guys, tomorrow I am going to Goa. ಗೋವಾಗೆ ಏನೇನ್ ಪ್ಯಾಕ್ ಮಾಡ್ಕೊಂಡವನಿ ಅಂದ್ರೆ, ಇಲ್ಲಿ ನೋಡಿ, ಇಷ್ಟು ದೊಡ್ಡ ಬ್ಯಾಗು. ನಮ್ಮವ್ವ ದೂರದಿಂದ ಗೋವಾ ಗೋವಾ ಅಂತ ಹುಚ್ಚಿಡ್ಕೊಬಿಟ್ಟದೆ ಅಂತ ಬೈತಾ ಇದೆ. 75 ಲೀಟರ್ ಬ್ಯಾಗು, ಫುಲ್ ದೊಡ್ಡ ಬ್ಯಾಗ್ಗೆ ಇಷ್ಟು ತುಂಬಾ ಬಟ್ಟೆನೆ ತುಂಬ್ಕೊಂಡಿರೋದು. ಅಮ್ಮ, ಎಕ್ಸ್ಟ್ರಾ ಏನಾದ್ರು ಪ್ಯಾಂಟ್ ಗಿಂಟ್ ಹಾಕ್ತೀಯಾ?
ಯಾವ ಪ್ಯಾಂಟ್ ಹಾಕಿಲ್ಲ ನಾನು.
ಅಷ್ಟೇ ಸಾಕು ಬಿಡು, ಇನ್ನೇನ್ ಪ್ಯಾಂಟ್ ಹಾಕಕ್ ಹೋಗ್ಬಿಡ.
ಯಾಕ?
ಹಾಕೊಂಡವ್ನಿ ಆಲ್ರೆಡಿ. ಗೈಸ್, ಇಷ್ಟು ಬಟ್ಟೆ ತಗೊಂಡವನಿ. ಏನಾದ್ರು ಸಾಲಿಲ್ಲ ಅಂದ್ರೆ ಅಲ್ಲೂ ಬಟ್ಟೆ ತಗತ್ನಿ ನಾನು. ಮತ್ತೆ ನನ್ನ ಮಿಸ್ಸಸ್ ಗೈಸ್ ಹೋಯ್ತಾ ಇರೋದು ಗೋವಾಗೆ. Thank you ಕಣಮ್ಮ ಮಾವಿನಕಾಯಿ ಕೊಟ್ಟಿದ್ಕೆ. ಗೈಸ್, ಮಾವಿನಕಾಯಿ ಕೊಟ್ಟವ್ರೆ, ಸಿದ್ದಮ್ಮ ಅಂತ ಇವ್ರ ಹೆಸರು.
ಅಲ್ಲೂ ಹಂಗೆ ಅವತ್ತು ಬಲ್ಲಡಿಗೆ ಹೋಗ್ಬಿಟ್ಟು ಅಲ್ಲೂ ಹಂಗೆ ನಮ್ಮ ಅವ್ವರೆಡ್ಡಿ ಪಕ್ಕದಲ್ಲಿರೋರೆಲ್ಲ ಮಾವಿನಕಾಯಿ ಸೀಪಿಕಾಯಿ ತಂದು ಕೊಟ್ಟಿದ್ರು.
ಇವಾಗ ನೀನು ನಮ್ಮ ಮನೆ ಪಕ್ಕದವ್ರ ಗೈಸ್, ಅವ್ರ ಮನೆ ಅಲ್ಲಿರೋದು. ಅಮ್ಮ ನಂಗೆ ಮಾವಿನಕಾಯಿ ತಂದು ಕೊಟ್ಟವ್ರೆ. Thank you ಕಣಮ್ಮ.
Thank you ಕಣವ.
ಮಾವಿನಕಾಯಿ ತಿಂದ ಹಾಕ್ಬಿಡ್ತೀನಿ ಇವಾಗ.
ಮಳೆ ಬರಂಗದ ಕಣಮ್ಮ.
ಮಾವಿನಕಾಯಿ ತಿನ್ಬಿಟ್ರೆ ನಾಳೆ ಗೋವಾಗ್ ಹೋಗೋ ಟೈಮಲ್ಲಿ ಬೇದ್ಗಿದ್ಯಾ ಆಗ್ಬಿಟ್ರೆ ಅಂತ ಗೈಸ್. ಗೈಸ್, ನಾಳೆ ಗೋವಾಗ್ ಹೋಯ್ತಾರೆ, ಖುಷಿಗೆ ಎಲ್ರಿಗೂ ಹೇಳ್ಕೊ ಬರ್ಬೇಕು. ಅಣ್ಣ, ನಾಳೆ ನಾ ಗೋವಾಗ್ ಹೋಯ್ತವ್ನೆ. ಅಣ್ಣ, ನಾನ್ ನಾಳೆ ಗೋವಾಗ್ ಹೋಯ್ತವ್ನೆ. ನಾಳೆ ಗೋವಾಗ್ ಹೋಯ್ತವ್ನೆ ಅಣ್ಣ.
ಒಳ್ಳೇದು, ಒಳ್ಳೇದಾಗಲಿ.
ನರಸಿಂಹಯ್ಯ, ನಾಳೆ ಗೋವಾಗ್ ಹೋಯ್ತವ್ನೆ.
ರೆಡಿ.
ಗೋವಾ ಬೇರೆ ದೇಶ, ಹತ್ತು ದೇಶ ಗೋವಾ ಹೋಯ್ತಾ ಇರೋದು. ಗೋವಾ ಹೋಯ್ತವ್ನೆ. ಎಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ, ಆಶೀರ್ವಾದ ಮಾಡ್ಬಿಡಿ ಎಲ್ರೂ. ಓ, ಆಶೀರ್ವಾದ ಮಾಡಿ ನೀವೇ ಗೈಸ್. ಎಲ್ರ ಆಶೀರ್ವಾದ, ನಮ್ಮೂರು ಹಿರಿಯರೆಲ್ಲ ಆಶೀರ್ವಾದ. ಅಣ್ಣ, ಗೋವಾ ಹೋಯ್ತವ್ನೆ, ಆಶೀರ್ವಾದ ಮಾಡ್ಬಿಡಿ. ಅಣ್ಣ, ಗೋವಾ ಹೋಯ್ತವ್ನೆ, ಆಶೀರ್ವಾದ. ಗೈಸ್, ಎಂತ ಕೂಳೆ ಗಂಡೈಕ್ಳು ಗೋವಾಗ್ ಹೋಯ್ತಾ ಇದ್ರೆ ಈ ತರ ಎಲ್ಲ ತರಲೆ ಕೆಲಸಗಳು. ನಾನು ಇವಾಗ ನಾಳೆ ಹೋಯ್ತಾ ಇರೋದಕ್ಕೆ ಇವಾಗ್ಲೇನೆ ಹೆಂಗೆಲ್ಲ ಫೀಲ್ ಆಯ್ತದ ನೋಡಿ, ಗೋವಾ ಹೋಯ್ತವ್ನಿ, ಗೋವಾ ಹೋಯ್ತವ್ನಿ, ಗೋವಾ ಹೋಯ್ತವ್ನಿ ಅಂತ. ಮಯಣ, ನಾಳೆ ನಾ ಗೋವಾ ಹೋಯ್ತವ್ನಿ, ಆಶೀರ್ವಾದ ಮಾಡೋಣ.
All the best.
ಹಾ, thank you, thank you. Guys, ನಾಳೆ ಗೋವಾಗೆ ಹೋಯ್ತವ್ನಿ, ಅದಕ್ಕೆ ನಿದ್ದೆ ಬರ್ತಾ ಇಲ್ಲ. ಇವಾಗ ಟೈಮು
ಏನಾರ ಮಲ್ಕ ಇವ್ನು ಯಾವನ್.
ಇವಾಗ ಟೈಮು 11 ಗಂಟೆ 28 ನಿಮಿಷ.
ಸತ್ತೋಗುದ್ನಲ್ಲ ಮಗ ನೀನು.
ನಿದ್ದೆ ಬರ್ತಾ ಇಲ್ಲ ಗೈಸ್.
ಕಲ್ಸ್ಬೇಡ ಮಗ ನೀನು.
ನಾಳೆ ಗೋವಾ.
ಇನ್ನೆಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.